ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ Narasimha ಅವತಾರದ ವಿಚಾರವನ್ನು ತಿಳಿದುಕೊಳ್ಳೋಣ. ಹೆಸರೇ ಸೂಚಿಸುವಂತೆ Narasimha ದೇವರು ನರ ಮತ್ತು ಸಿಂಹ, ಅಂದರೆ ಕ್ರಮವಾಗಿ ಮನುಷ್ಯ ಮತ್ತು ಸಿಂಹ ಎಂಬ ಎರಡು ಅವತಾರಗಳ ಸಂಯೋಜನೆ. ಅವರು ವಿಷ್ಣುವಿನ ನಾಲ್ಕನೆಯ ಅವತಾರ. ಅವರನ್ನು ಚಕ್ರ, ಗದೆ ಮತ್ತು ಉಗುರುಗಳೊಂದಿಗೆ ಕಾಣಬಹುದು. ಅವರು ಮಹಾರಥಿ, ಅಂದರೆ ಅವರು ಸಾವಿರಾರು ಯೋಧರನ್ನು ಏಕಕಾಲದಲ್ಲಿ ಎದುರಿಸಬಲ್ಲರು. ಮಾನವ ದೇಹ ಮತ್ತು ಸಿಂಹದ ಮುಖ, ಉಗುರುಗಳೊಂದಿಗೆ ಮನುಷ್ಯ ಮತ್ತು ಪ್ರಾಣಿಯ ಸಂಯೋಜನೆಯಾಗಿದ್ದಾರೆ. ಭಗವಂತನಿಗೆ ಈ ವಿಚಿತ್ರ ರೂಪ ಏಕೆ ಬಂತು? ತನ್ನ ಸಹೋದರ ಹಿರಣ್ಯಾಕ್ಷನನ್ನ ವರಾಹನು ಕೊಂದಾಗ ಹಿರಣ್ಯಕಶಪನು ತನ್ನ ಸಹೋದರನನ್ನು ಕೊಂದ ವಿಷ್ಣುವಿನ ಮೇಲೆ ಸೇಡು ತೀರಿಸಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡಿದನು. ಇದಕ್ಕಾಗಿ ಅವನು ಬ್ರಹ್ಮನಿಗೆ ತಪಸ್ಸು ಮಾಡಿದನು. ಬ್ರಹ್ಮ ಪ್ರತ್ಯಕ್ಷನಾದಾಗ ಅವನು ಅಮರತ್ವವನ್ನು ಬಯಸಿದನು, ಆದರೆ ಅದು ನಿರಾಕರಿಸಲ್ಪಟ್ಟಿತು. ಆದ್ದರಿಂದ ಅವನು ಯಾವುದೇ ಆಯುಧಗಳು, ಬಿಲ್ಲು, ಚಕ್ರ, ಗದೆ ಅಥವಾ ಯಾವುದೇ ಅಸ್ತ್ರಗಳು ಮತ್ತು ಶಸ್ತ್ರಗಳು, ಸೂರ್ಯ, ಚಂದ್ರ, ಮೊಸಳೆಗಳು, ಪುರುಷ, ಮಹಿಳೆ ಅಥವಾ ಯಾವುದೇ ಗ್ರಹಗಳ ಪ್ರಾಣಿಗಳಿಂದ ಮತ್ತು ದೇವತೆಗಳಿಂದ, ದಿಕ್ಪಾಲಕರಿಂದ ಕೂಡ ಕೊಲ್ಲಲ್ಪಡಬಾರದು ಎಂದು ಬಯಸಿದನು. ಅವನು ಹಗಲಿನಲ್ಲಿ, ರಾತ್ರಿಯಲ್ಲಿ ಕೊಲ್ಲಲ್ಪಡುವುದಿಲ್ಲ. ಭೂಮಿಯ ಮೇಲೆ ಅಥವಾ ನೀರಿನ ಮೇಲೆ, ಗಾಳಿಯಲ್ಲೂ ಕೊಲ್ಲಲ್ಪಡುವುದಿಲ್ಲ. ಇದು ಅವನನ್ನು ಬಹುತೇಕ ಅಮರನನ್ನಾಗಿ ಮಾಡಬಹುದು. ಅವನು ಯಾವ ಆಯ್ಕೆಗಳನ್ನು ಬಿಟ್ಟನು ಅಲ್ವಾ? ಆದ್ದರಿಂದ ವಿಷ್ಣು ತನ್ನ ಎಲ್ಲ ಆಸೆಗಳನ್ನು ಪಟ್ಟಿಯನ್ನು ಮಾಡಿ ತನ್ನ ವರಗಳಲ್ಲಿ ಎರಡು ಲೋಪದೋಷಗಳನ್ನು ಕಂಡುಕೊಂಡು ವಿತರಣಾ ಕೋಷ್ಟಕವನ್ನು ಬರೆದನು. ಅವನು ಮನುಷ್ಯನೂ ಅಲ್ಲದ ಅಥವಾ ಪ್ರಾಣಿಯೂ ಅಲ್ಲದ ಒಂದು ರೂಪವನ್ನು ಎಚ್ಚರಿಕೆಯಿಂದ ಆರಿಸಿಕೊಂಡನು. ಎಲ್ಲ ಪ್ರಾಣಿಗಳಿಗೆ ರಾಜನಾಗಿರುವುದರಿಂದ ಅವನು ಸಿಂಹನನ್ನು ತನ್ನ ಮುಖವಾಗಿ ಆರಿಸಿಕೊಂಡನು. ಹಿರಣ್ಯಕಶಿಪುವನ್ನು ಯಾವುದೇ ಆಯುಧದಿಂದ ಕೊಲ್ಲಲು ಸಾಧ್ಯವಿಲ್ಲದ ಕಾರಣ ಅವನು ತನ್ನ ಉಗುರುಗಳನ್ನು ಬಳಸಿದನು. ಭಗವಾನ್ Narasimha ನು ಹಿರಣ್ಯಕಶಿಪುವನ್ನು ಏಕೆ ಕೊಲ್ಲಬೇಕಾಯಿತು? ಬ್ರಹ್ಮನು ಹಿರಣ್ಯಕಶಿಪುವಿಗೆ ವರಗಳನ್ನು ನೀಡಿದ ತಕ್ಷಣ ಹಿರಣ್ಯಕಶಿಪು ತನ್ನನ್ನು ಎಲ್ಲ ಲೋಕಗಳ ರಾಜ, ಎಲ್ಲ ದೇವರುಗಳ ರಾಜ ಎಂದು ಘೋಷಿಸಿಕೊಂಡನು. ಅವನು ಎಲ್ಲ ದೇವತೆಗಳೊಂದಿಗೆ ಯುದ್ಧಗಳನ್ನು ಮಾಡಿದನು. ಅವರಲ್ಲಿ ಅನೇಕರನ್ನು ಕೊಂದನು.
ಇಂದ್ರನನ್ನು ತನ್ನ ಜೀವಕ್ಕಾಗಿ ಓಡಿಸುವಂತೆ ಮಾಡಿ ತನ್ನ ಸಿಂಹಾಸನವನ್ನು ಪಡೆದುಕೊಂಡನು. ವಿಷ್ಣುವಿಗೆ ತಪಸ್ಸು ಮಾಡಿದ ಎಲ್ಲ ಋಷಿಗಳನ್ನು ಕೊಂದನು. ಅವನು ಅನೇಕ ಮುಗ್ಧ ಪುರುಷರನ್ನು ಕೊಂದು ಅವರ ಹೆಂಡತಿಯರನ್ನು ತನ್ನ ಗುಲಾಮರನ್ನಾಗಿ ಮಾಡಿಕೊಂಡನು. ದೇವರೊಂದಿಗೆ, ಅಂದರೆ ಶಿವ ಮತ್ತು ಬ್ರಹ್ಮರೊಂದಿಗೆ ಸಮಾನ ಆದ್ಯತೆಯನ್ನು ನೀಡಬೇಕೆಂದು ಹೇಳಿದನು. ಅವನು ವಿಷ್ಣುವನ್ನು ಮಾಯಾವಿ ಎಂದು ಕರೆದನು, ಅಂದರೆ ಮಂತ್ರವಾದಿ ಎಂದು ಕರೆದನು ಮತ್ತು ಅವನ ಎಲ್ಲ ದೇವಾಲಯಗಳನ್ನು ಕೆಡವಿದನು. ಅವನ ಎಲ್ಲ ದೇವಾಲಯಗಳನ್ನು ಕೆಡವಿ ತನ್ನದೇ ಆದ ದೇವಾಲಯಗಳನ್ನು ನಿರ್ಮಿಸಿದನು ಮತ್ತು ಎಲ್ಲ ಪುರೋಹಿತರು ಕೇವಲ ಹಿರಣ್ಯಕಶಿಪುವನ್ನು ಪೂಜಿಸುವಂತೆ ಮಾಡಿದನು. ಎಲ್ಲ ಜನರು ಅವನಿಂದ ಆಶೀರ್ವಾದ ಪಡೆಯಲು ಮತ್ತು ತನ್ನ ಹೆಸರನ್ನು ಜಪಿಸುವಂತೆ ಮಾಡಿದನು. ಅವನು ತಪಸ್ಸಿಗೆ ಹೊರಟಾಗ ಹಿರಣ್ಯಕಶಿಪುವಿನ ಹೆಂಡತಿ ಕಾಯದು ಗರ್ಭಿಣಿಯಾಗಿದ್ದಳು. ಅವನು ಹೋದ ತಕ್ಷಣ ನಾರದ ಮುನಿಗಳು ಕಾಣಿಸಿಕೊಂಡು ಗರ್ಭದಲ್ಲಿರುವ ಭ್ರೂಣಕ್ಕೆ ನಾರಾಯಣ ಮಂತ್ರವನ್ನು ಪಿಸುಗುಟ್ಟಿದರು. ಮಗು ಜನಿಸಿದಾಗ ಅವನ ತಾಯಿ ಅವನಿಗೆ ಪ್ರಹ್ಲಾದ ಎಂದು ಹೆಸರಿಟ್ಟರು. ಬಾಲ್ಯದಿಂದಲೇ ಪ್ರಹ್ಲಾದನಿಗೆ ವಿಷ್ಣುವಿನ ಮೇಲೆ ಅಪಾರ ಭಕ್ತಿ ಬೆಳೆಯಿತು. ಹಿರಣ್ಯಕಶಿಪುವಿನ ಮಗನು ಪ್ರಹ್ಲಾದ ಶಾಲೆಯಲ್ಲಿ ಸೇರಿದಾಗ ಅಲ್ಲಿದ್ದ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ವಿಷ್ಣುವಿನ ನಾಮವನ್ನು ಜಪಿಸುವಂತೆ ಮಾಡಿದನು. ಅದು ಅವನ ತಂದೆ ಹಿರಣ್ಯಕಶಿಪುವನ್ನು ಕೆರಳಿಸಿತು. ಹಿರಣ್ಯಕಶಿಪು ವಿಷ್ಣುವಿನ ನಾಮಜಪ ಮಾಡದಂತೆ ಅದನ್ನು ನಿಲ್ಲಿಸುವಂತೆ ಬೇಡಿಕೊಂಡನು. ಆದರೆ ಪ್ರಹ್ಲಾದ ಅದನ್ನು ನಿರಾಕರಿಸಿದನು. ಪ್ರಹ್ಲಾದನನ್ನು ಕೊಲ್ಲುವಂತೆ ಆದೇಶ ಹೊರಡಿಸಲಾಯಿತು. ಅವನ ಸೈನಿಕರು ಪ್ರಹ್ಲಾದನನ್ನು ಕೊಲ್ಲುವ ಸಾಧ್ಯವಿರುವ ಎಲ್ಲ ಮಾರ್ಗಗಳನ್ನು ಪ್ರಯತ್ನಿಸಿದರು. ಅವರು ಅವನನ್ನು ಬೆಟ್ಟದ ತುದಿಯಿಂದ ಎಸೆದು ಆನೆಗಳಿಂದ ಮುಳ್ಳು ಹೊಡೆಯುವಂತೆ ಮಾಡಿದರು, ಹಾವುಗಳಿಂದ ಕಚ್ಚುವಂತೆ ಮಾಡಿದರು, ಸಿಂಹದ ಮುಂದೆ ಎಸೆದು ಬೆಂಕಿಯಲ್ಲಿ ಎಸೆದರು, ಸಮುದ್ರಕ್ಕೆ ಎಸೆದರು ಹಾಗೂ ಅಂತಿಮವಾಗಿ ಕಾರ್ಕೋಟಕ ವಿಷವನ್ನು, ಹಿಂದೂ ಪುರಾಣಗಳಲ್ಲಿ ವಿಷಕಾರಿ ಹಾವು, ಅದನ್ನು ನುಂಗುವಂತೆ ಮಾಡಿದರು. ಅವರು ಆಶ್ಚರ್ಯಪಡುವಂತೆ ಅವನು ಅದರೆಲ್ಲರಿಂದಲೂ ಬದುಕುಳಿದನು. ಇದರಿಂದಾಗಿ ಗೊಂದಲಕ್ಕೊಳಗಾದ ಅವನ ತಂದೆ ಒಂದು ಸಂಜೆ ತನ್ನನ್ನು ರಕ್ಷಿಸುತ್ತಿರುವ ವಿಷ್ಣು ಯಾರು ಎಂದು ತೋರಿಸಲು ಕೇಳಿಕೊಂಡನು. ಪ್ರಹ್ಲಾದನು ವಿಷ್ಣು ಸರ್ವವ್ಯಾಪಿ ಮತ್ತು ಎಲ್ಲಿಯಾದರೂ ಕಾಣಬಹುದು ಎಂದು ಉತ್ತರಿಸಿದನು. ಕೋಪಗೊಂಡ ಹಿರಣ್ಯಕಶಿಪುವು ಅವನ ಮುಂದೆ ಇರುವ ಕಂಬದಲ್ಲಿ ನೀನು ಇದ್ದೀಯಾ ಎಂದು ಕೇಳಿದನು. ಅದಕ್ಕೆ ಪ್ರಹ್ಲಾದನು ದೃಢಪಡಿಸಿದನು. ಅವನು ತನ್ನ ಗದೆಯಿಂದ ಅವನ ಮುಂದೆ ಇರುವ ಕಂಬಕ್ಕೆ ಹೊಡೆದನು. ಅಲ್ಲಿಂದ ಮನುಷ್ಯ ದೇಹ ಮತ್ತು ಸಿಂಹದ ಮುಖ, ವಜ್ರಗಳಷ್ಟು ಬಲವಾದ ದೊಡ್ಡ ದೊಡ್ಡ ಉಗುರುಗಳನ್ನು ಹೊಂದಿರುವ ವಿಚಿತ್ರ ಪ್ರಾಣಿ ಕಾಣಿಸಿಕೊಂಡಿತು. ಹಿರಣ್ಯಕಶಿಪುವು ಅವನ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿದನು, ಆದರೆ ಸಾಧ್ಯವಾಗಲಿಲ್ಲ. ಆ ಜೀವಿ ಹಿರಣ್ಯಕಶಿಪುವನ್ನು ಹಿಡಿದು ಅವನ ಅರಮನೆಯ ಮುಖ್ಯ ಬಾಗಿಲಿಗೆ ಎಳೆದೊಯ್ಯಿತು. Narasimha ನು ಬಾಗಿಲಿನ ಹೊಸ್ತಿಲಿನ ಮೇಲೆ ಕುಳಿತು ಹಿರಣ್ಯಕಶಿಪುವನ್ನು ಅವನ ತೊಡೆಯ ಮೇಲೆ ಕುಳಿಸಿಕೊಂಡನು. ಅದು ಭೂಮಿಯಲ್ಲೂ ಆಗಿರಲಿಲ್ಲ, ಗಾಳಿಯಲ್ಲೂ ಆಗಿರಲಿಲ್ಲ, ನೀರಿನಲ್ಲೂ ಆಗಿರಲಿಲ್ಲ. ಹಾಗೂ ಅವನ ಉಗುರುಗಳನ್ನು ಹೊಟ್ಟೆಗೆ ತಳ್ಳಿ ಹೊಟ್ಟೆಯಿಂದ ಕರಳನ್ನು ಹರಿದು ಹಿರಣ್ಯಕಶಿಪುವನ್ನು ಕೊಂದನು. ಎಲ್ಲ ದೇವತೆಗಳು ಕಾಣಿಸಿಕೊಂಡು ಕೋಪಗೊಂಡ ಭಗವಂತನನ್ನು ಶಾಂತಿಗೊಳಿಸಲು ಕೇಳಿಕೊಂಡರು. ಆದರೆ ಭಗವಂತ ಕೇಳಲಿಲ್ಲ. ಆಗ ಪ್ರಹ್ಲಾದರನ್ನು ಭಗವಂತನ ಬಳಿಗೆ ಹೋಗಿ ಅವನನ್ನು ಶಾಂತಗೊಳಿಸುವಂತೆ ಕೇಳಿಕೊಂಡರು. ಅವನನ್ನು ನೋಡಿದ ಭಗವಂತನು ತನ್ನ ಕೋಪವನ್ನು ಹಿಮ್ಮೆಟ್ಟಿಸಿದನು. ಅವನ ಮುಖವು ಸಿಂಹದಂತಿದ್ದು ಮನುಷ್ಯನ ದೇಹವಾಗಿರುವುದರಿಂದ ಅವನನ್ನು Narasimha ಎಂದು ಕರೆಯಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಇನ್ನಷ್ಟು ಹೆಚ್ಚು ಧಾರ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.